Hi friends, welcome to Vishrutha creative vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ.
ನಂಗೆ ಗೊತ್ತಾ ಇಲ್ಲಿತ್ತಂತ. ನಡಿಮಾ ನಡಿಮಾ, ಕಾಣಿಸ್ತಾ ಇಲ್ಲ.
ಸೊ ಇವತ್ತು ನಾವು ಕ್ಲಾಸ್ ಮುಗಿಸ್ಕೊಂಡು ಫ್ರೈಡೇ ಯೋಗ ಡೇ ಇತ್ತಲ್ಲ, ಅವತ್ತು ಹಾಫ್ ಡೇ ಇತ್ತು.
ನಿಧಾನ ಮೈನಿ ಜಾರುತ್ತೆ.
ಹಾಗಾಗಿ ಕ್ಲಾಸ್ ಮುಗಿದ್ಮೇಲೆ ನಮ್ಮವರು ಅವ್ರ ಫ್ರೆಂಡ್ ತೋಟದ ಹತ್ರ ಹೋಗ್ತಾಯಿದ್ರು, ನಾವು
ಎಲ್ಲ ಬಿಟ್ಟು ಹೋಗ್ಬಿಟ್ಟಿರಮ್ಮ ನೀನು.
ಈ ಕಡೆ ಮಳೆನೇ ಇಲ್ಲ ರೀ.
ಕೂಡ ಬರ್ತೀವಿ ಅಂತೇಳ್ಬಿಟ್ಟು ಹೋಗಿದ್ದೀವಿ. ನೇರಳೆ ಹಣ್ಣು ತುಂಬ ಬಿಟ್ಟಿತ್ತು.
ಪುಟ್ಟಳ್ಳಿಯಿಂದ ಆ ಕಡೆಗೇನಂತೆ ನೆನ್ನೆ ಬಿದ್ದಿರೋದು.
ಸೊ ಹಾಗೆ ಹೋಗಿ ನೇರಳೆ ಹಣ್ಣು ಕಿತ್ಕೊಬರೋಣ, ಮಾವಿನ ಹಣ್ಣು ಸ್ವಲ್ಪ ಕಿತ್ಕೊಬರೋಣ ಅಂತೇಳ್ಬಿಟ್ಟು ಹೋಗಿದ್ದೀವಿ.
ಕಮಾನ್ ಕಮಾನ್ ಅಮ್ಮ, ಇಲ್ಲಿ ಇಳಿಯಕ್ಕಾಗಲ್ಲಮ್ಮ, ಇನ್ನೂ ಆ ಕಡೆಗೆ ಹೋಗ್ಬಿಟ್ಟು
ಅಮ್ಮ, ನಂಗೆ ಕೊಯ್ಕೊಂಡು ನಂಗೆ ಎಷ್ಟು ಗ್ರೀನರ್ ಆಗೈತವು.
ಜಾಸ್ತಿ ಬಂದೈತಿ ಈ ಸಲ.
ಕೈಗಳೆಲ್ಲ ಕುಯ್ಕೊಂತತೆ.
ಹ್ಮ್
ನಡಿ.
ಹ್ಮ್
ಕಮಾನ್ ಕಮಾನ್, ಅರ್ಧಲ್ಲಿ ನೋಡುತ್ತೆ ಕಾಯಿ ಇದ್ರಲ್ಲಿಲ್ಲ.
ಹ್ಮ್
ನೋಡಿ, ಮೊನ್ನೆಲ್ಲ ಮುರಿದೋಗಿರೋದು.
ಇಲ್ಲ,
ಹಾಂ, ಮೊನ್ನೆಲ್ಲ ಮುರಿದೋಗಿರೋದು.
ಫಸ್ಟ್ ಟೈಮ್ ಮಳೆ ಬಂದಾಗಲ್ಲ. ಸರಿ, ಇಲ್ವಾ ಇಲ್ವಾ? ಆಹಾ ಹಾ,
ಆಫ್ ಮಾಡೈತೆ, ಆಫ್ ಮಾಡೈತೆ
ಒತ್ಕೊಂಡು ತಿನ್ನು ಹಾವಿ.
ಅಂತ.
ತೆಗಿಯ, ಎಲ್ಲೇ ತೆಗಿತಾ ಇದ್ದಿ? ಹ್ಮ್, ಯಾರೋ ಕಳ್ಳರು ಬಂದಿದ್ದಾರೆ ತೋಟಕ್ಕೆ. ಹ್ಮ್ ಹ್ಮ್, ಇಲ್ಲಿ ತೆಗಿ,
ಇದು ಸ್ವಲ್ಪ
ಕೈ ಅಂತವ್ ನೋಡು, ಎಲ್ಲ ತಿನ್ಕೊ, ಒಂದೊಂದೇ ಇಟ್ಕೊ ನಿಧಾನವಾಗಿ, ಇಲ್ಲಾಂದ್ರೆ ಕೈ ಹಿಡ್ದು.
ಇಲ್ಲಿ
ನೀನ್ ತಿನ್ನು.
ನಿನ್ ತಿನ್ನೆ ಪಾಪ ಬಿಡಿಸ್ತಾರೆ. ಹಳ್ಳಿಯಲ್ಲಿದ್ರೆ ಸಂಡೇ ಮಂಡೇ ಇಲ್ಲೇ ಇದ್ದೋಗ್ಬೋದು.
ಮಾ ಸಿಯರ್ ಮಾ ನೋಡು ಒಂದ್ಸರಿ.
ಏನೋ ತಿಂದಿರೋದು ಹುಳ
ಇರ್ಬೇಕು ಒಂದ್ಸರಿ ಬಿಡು.
ಅಣ್ಣ. ಹಾ, ಕೀಳ್ತಾ ಇಲ್ಲ, ನೋಡ್ತಾ ಇದೀವಿ.
ನಂಗೆ ಇರೋ ಬೇಡ.
ಹ್ಮ್, ಈ ತರ ಕೆಂಪಗಿರುತ್ತಲ್ಲ ಸಿರಿ, ಅವು ಚೆನ್ನಾಗಿರುತ್ತೆ ಕಾಯಿ ಅಂತ.
ಹಾಂ, ಅದು ಕಿತ್ಕೊಂಡ
ಬೇಡ ಬಾ, ಇನ್ನು ಮುಂದೆ ನೋಡ.
ಮಾವಿನ ಇದು.
ಏನೋ ಕಲ್ಲುಡ್ ಸರ್, ಕಲ್ಲುಗಳು ಏನಕ್ಕೂ.
ಹಾಂ,
ಕೆಲವು ಹುಳ ಬಿದ್ದು ಸೋರ್ ಬರ್ತಾವ ಗಲೀಜೆಲ್ಲ. ಈ ಥರ ಕೆಂಪಗಿರ್ಬೇಕು, ಚೆನ್ನಾಗಿರುತ್ತೆ.
ಈ ತರ ಕಾಯಿ ನೋಡಲ್ಲ,
ಇವಣ
ಅದು ಬೇಕಾದ್ರೆ ಇನ್ನೂ ಇರೋ
ಆ ಥರ ಕೆಂಪು ಚೆನ್ನಾಗಿರುತ್ತೆ ಅಂತ.
ಕೆಂಪು ಇರುತ್ತೆ, ಈ ಥರ ಚೆನ್ನಾಗಿದೆ.
ಇದು ಕೊಬ್ಬರಿ ಇದ್ದಂಗೆ ಇರುತ್ತೆ ತಿನ್ನಕ್ಕೆ.
ಹಾ, ಈ ಚೆನ್ನಾಗಿರುತ್ತೆ.
ನಾನು
ಹ್ಮ್,
ಪೀಚ್ ಕಲರ್.
ಕಶಕ್ ಅಂತ ಹಿಂಗೆ ತಿನ್ನಾಕ್ಬೇಕು. ತಗೋ ಬ್ಯಾಗಲ್ಲಿ ಹಾಕು. ಹ್ಞೂ, ಇದು ಚೆನ್ನಾಗಿತ್ತಲ್ಲ,
ಹ್ಮ್ ನಾನು ಅದೇ ಅನ್ಕೊಂಡೆ.
ತಗೋ ಬ್ಯಾಗಲ್ಲಿ ಹಾಕು, ತೆಗಿ ಬ್ಯಾಗು.
ನೇರಳೆ ಹಣ್ಣು ಮಾವಿನ ಹಣ್ಣು ಕಿತ್ಕೊಂಡು ಈಗ ಮನೆಗೆ ಹೋಗೋಣ ಅಂತೇಳ್ಬಿಟ್ಟು ಹೊರಟಿದ್ದೀವಿ. ಒಂದು ಸ್ವಲ್ಪ ಸ್ವಲ್ಪ ಮಾವಿನಕಾಯಿ ಸ್ವಲ್ಪ ನೇರಳೆ ಹಣ್ಣು ಸ್ವಲ್ಪ ಕಿತ್ಕೊಂಡು ಆಯಿತು. ನಾನು ಸಿರಿ ನಮ್ಮವ್ರು ಬಂದಿದ್ವಿ. ಚಿನ್ನು ಬಂದಿಲ್ಲ, ಅವಳು ಸ್ಕೂಲ್ಗೆ ಹೋಗಿದ್ದಾಳೆ, ಅವಳಿಗೆ ಫುಲ್ ಡೇ ಇದೆ, ಹಾಗಾಗಿ ಅವಳೊಬ್ಳು ಮಿಸ್ಸು. ಮನೆಗೆ ಬಂದಿದ್ವಿ ನೋಡಿ, ಅವಳು ಕೋಪ ಮಾಡ್ಕೊಂಡಿದ್ದಾಳೆ.
ನೀನು ಎಲ್ಲಿಗೋದ್ರೂ ನಾನು ಬರ್ತೀನಿ. ಓದು ಯಾರಿಗೋ ಒಬ್ಬರಿಗೆ ಮಾತಾಡಲ್ಲ ನಮ್ಮ ಜೊತೆ.
ಮತ್ತೆ ಯಾಕೆ ಕರ್ಕೊತೋಗಿಲ್ಲ?
ನೀನು ಸ್ಕೂಲ್ಗೆ ಹೋಗಿದ್ದಲ್ಲ,
ಕರ್ಕೊ ಬರ್ಬೋದಿತ್ತಲ್ಲ.
ಸ್ಕೂಲಿಂದ ಕರ್ಕೊಂಡು ಹೋಗಿ ಹೋಗ್ಬೇಕಾ? ಸಂಡೆ ಹೋಗೋಣ.
ಮತ್ತೆ ನೀವು ಮಾತ್ರ, ನೀವು ಕೂಡ ಸಂಡೇನ ಹೋಗ್ಬೋದಿತ್ತಲ್ಲ.
ಪಪ್ಪ ಹೋಗ್ತಾ ಇದ್ರು, ಅದಕ್ಕೆ ಜೊತೆಯಲ್ಲಿ ಹೋದೆ.
ಹ್ಮ್.
ಸಂಡೆ ಹೋಗೋಣ, ಅಂಕಲ್ ಕೂಡ ಹೇಳಿದ್ರು. ನೇರಳೆ ಹಣ್ಣು ಮುಗಿಯೋವರೆಗೂ ಸಂಡೆ ಸಂಡೇನೂ ಹೋಗೋದಂತೆ. ಹೋಗೋಣ? ಅಂಗಡಿ ಕಡೆ ತಿರುಗು, ಗಿಡ.
ಫೋನ್
ಫೋನೆಲ್ಲ ಬೇಡ, ಇವಾಗ ಎದ್ದು ಕೈಕಾಲು ಮುಖ ತೊಳಿ ಫಸ್ಟು. ಎದು ಯೋಗ ಎಲ್ಲ ಮಾಡಿ ಪಾಪ ಸುಸ್ತಾಗೋಗಿದ್ದೀಗ. ಎದ್ದೇಳು. ಎಷ್ಟೊತ್ತು ಮಾಡಿಸಿದ್ರಿ ಯೋಗ ಸ್ಕೂಲಲ್ಲಿ?
Two periods,
two periods ಮಾಡಿಸಿದ್ರ?
two hours.
ಹ್ಞೂ, ಗಿಡ.
ಮೋಜ್ ಕೂಡ ಮಾಡಿದ್ವಲ್ಲ, ಕಾಲು ತುಂಬ ನೋಯ್ತೈತೆ.
ಹ್ಞೂ ಆಯ್ತು, ಮಸಾಜ್ ಮಾಡ್ತೀನಿ ಅಲ್ಲಿ ಇವತ್ತು.
ಹಾಗೆ ಮಾಡಿ ಸ್ನಾನ ಮಾಡ್ಕೊ ಬಂದ್ಬಿಡ್ತೀನಿ.
ಇದೆ.
ಮಾರ್ನಿಂಗ್ ಕ್ಲಾಸ್ ಇದ್ದಿದ್ದರಿಂದ ಬೆಳಗ್ಗೆ ಬೇಗನೆ ಟಿಫನ್ ಮಾಡಿಬಿಟ್ಟು ಟೈಮೇ ಇರೋದಿಲ್ಲ ಅಲ್ವಾ, ಸೊ ಹಾಗಾಗಿ ಬ ಹೊರಟ್ಬಿಟ್ವಿ. ಮತ್ತೆ ಬಂತಲೇ ಸ್ಕೂಲಿಂದ ತೋಟದ ಹತ್ರ ಹೋದ್ವಿ. ಹಾಗಾಗಿ ಪಾತ್ರೆ ಎಲ್ಲ ಒಂದು ಸ್ವಲ್ಪ ಜಾಸ್ತಿ ಇದೆ, ಎಷ್ಟೊಂದು ಪಾತ್ರೆ ಇದೆ ನೋಡಿ. ಪಾತ್ರೆ ಎಲ್ಲ ಕೂಡ ಈಗ ತೊಳೆದು ಕ್ಲೀನ್ ಮಾಡಬೇಕು. ಬೆಳಗ್ಗೆ ಏನು ಕೂಡ ಮಾಡಿರಲಿಲ್ಲ, ಸ್ವಲ್ಪ ಟಿಫನ್ ಮಾಡಿಬಿಟ್ಟು ತಿಂದು ಹೊರಟ್ಬಿಟ್ವಿ.
ಸಿರಿಗೂ ಕೂಡ ಮಾರ್ನಿಂಗ್ ಕ್ಲಾಸ್ ಇತ್ತು, ನನಗೂ ಮಾರ್ನಿಂಗ್ ಕ್ಲಾಸ್ ಇತ್ತು, ಚಿನ್ನುಗೆ ಮಾತ್ರ ಫುಲ್ ಡೇ ಇತ್ತು. ಸೊ ಹಾಗಾಗಿ ಮಾರ್ನಿಂಗ್ ಕ್ಲಾಸ್ ಇದ್ದರೆ ಮನೆ ಪರಿಸ್ಥಿತಿ ನೋಡಿ ಈ ರೀತಿ ಇರುತ್ತೆ. ನೈಟು ಕೂಡ ನಾನು ಪಾತ್ರೆ ತೊಳೆಯೋಕ್ಕಾಗಿಲ್ಲ, ಸ್ವಲ್ಪ ತಲೆ ನೋಯ್ತಾ ಇತ್ತು ಅಂತ ಬೆಳಗ್ಗೆ ಏನು ತೊಳೆಯೋಕ್ಕಾಗಿಲ್ಲ. ಹಾಫ್ ಡೇ ಎಲ್ಲ ಬಂದಮೇಲೆ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಸುಮ್ಮನಾದೆ. ಬಂದಮೇಲೆ ತೋಟದ ಹತ್ರ ಹೋದ್ವಿ, ಹಾಗಾಗಿ ಆಗಲೂ ಕೂಡ ಮಾಡೋಕ್ಕಾಗಲಿಲ್ಲ. ಈಗ ತೋಟದಿಂದ ಬಂದಮೇಲೆ ಈಗ ಇದನ್ನೆಲ್ಲ ತೊಳೆದು ಕ್ಲೀನ್ ಮಾಡೋಣ ಅಂತೇಳ್ಬಿಟ್ಟು ಅಡುಗೆ ಮನೆಗೆ ಬಂದಿದ್ದೀನಿ. ಪಾತ್ರೆ ಸ್ವಲ್ಪ ಜಾಸ್ತಿ ಇದೆ, ಸ್ಟವ್ ಎಲ್ಲ ಕೂಡ ಒರೆಸಿ ಕ್ಲೀನ್ ಮಾಡಬೇಕು, ಕೌಂಟರ್ ಟಾಪ್ ಎಲ್ಲ ಕೂಡ ಕ್ಲೀನ್ ಮಾಡಬೇಕು. ಇದನ್ನೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಅಟ್ಲೀಸ್ಟ್ ಒಂದು ಟೂ ಅವರ್ಸ್ ಆದರೂ ಆಗುತ್ತೆ. ಪಾತ್ರೆ ಎಲ್ಲ ತೊಳೆದು ಸ್ಟವ್ ಎಲ್ಲ ಒರೆಸಿ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಬೆಳಗ್ಗೆ ನೋಡಿ ನಾನು ಹೋದ್ಮೇಲೆ ಚಿನ್ನನು ಸಿರಿ ಟಿಫನ್ ಹಾಕ್ಕೊಂಡು ಅದ್ರ ಮೇಲೆ ಮುಚ್ಚು ಕೂಡ ಮುಚ್ಚಿಲ್ಲ, ಸ್ವಲ್ಪ ಇತ್ತು, ಹಾಗೇನೆ ಬಿಟ್ಟು ಹೊರಟ್ಬಿಟ್ಟಿದ್ದಾರೆ. ಎಲ್ಲೇದಲ್ಲಿದೆ. ಇದನ್ನೆಲ್ಲ ಕೂಡ ತೊಳೆದು ನಾನು ಕ್ಲೀನ್ ಮಾಡಿದ್ಮೇಲೆ ನೆಕ್ಸ್ಟ್ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ಸಿರಿ ಸ್ಕೂಟಿ ಕಲಿತೀನಿ ಅಂತಿದ್ದಾಳೆ, ಪರವಾಗಿಲ್ಲ ಕಲ್ತಿದ್ದಾಳೆ, ಒಬ್ಬಳೇ ಓಡಿಸ್ತಾಳೆ. ಹಾಗಾಗಿ ಈ ಕಡೆ ಫೀಲ್ಡ್ಗೆ ಅಂದರೆ ಇದು ಲೇಔಟು, ಗಾಡಿ ಓಡ್ಸೋಕ್ಕೆ ಈಸಿ ಆಗುತ್ತೆ ಅಂತ ಇಲ್ಲಿಗೆ ಬಂದಿದ್ದೀವಿ. ಜನ ಯಾರು ಇರೋದಿಲ್ಲ ಈ ಕಡೆ, ರೋಡೆಲ್ಲ ಚೆನ್ನಾಗಿದೆ. ಹಾಗಾಗಿ ಅವಳು ಗಾಡಿ ಕಲಿತಿದ್ದಾಳೆ. ನಿನ್ನೆ ಅವರಪ್ಪ ಜೊತೆ ಬಂದಿದ್ರು, ಒಬ್ಬಳೇ ಓಡಿಸ್ತಿದ್ದಾಳೆ. ಸೊ ಇವತ್ತು ಅವರಪ್ಪ ಬಂದಿಲ್ಲ, ಹೋಗೋಣ ಬಾ ಅಂತಂದು. ನಾನಿಲ್ಲಿ ವಾಕಿಂಗ್ ಮಾಡ್ತಾ ಇದ್ದೀನಿ, ಅವಳು ಗಾಡಿ ಓಡಿಸ್ತಿದ್ದಾಳೆ. ಪರವಾಗಿಲ್ಲ, ಒಬ್ಬಳೇ ನಿಧಾನಕ್ಕೆ ಓಡಿಸ್ತಾಳೆ. ವಾಕಿಂಗ್ ಮಾಡೋದಕ್ಕೂ ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ಮಳೆ ಬೇರೆ ಬಂದು ಗಿಡಗಳೆಲ್ಲ ಸೂಪರಾಗಿದ್ದಾವೆ ನೋಡಿ, ಹೂವು ಎಷ್ಟು ಚೆನ್ನಾಗಿದೆ. ಗ್ರೀನರಿ ಸೂಪರಾಗಿದೆ, ವಾಕ್ ಮಾಡೋದಕ್ಕೂ ಚೆನ್ನಾಗಿದೆ. ಮಳೆ ಬರಂಗಿದೆ, ಮಳೆ ಇಳ್ದಿದೆ, ತಣ್ಣಗೆ ಗಾಳಿ ಬೀಸ್ತಾ ಇದೆ, ಕ್ಲೈಮೇಟು ಸೂಪರಾಗಿದೆ, ಸುತ್ತಲೂ ಗ್ರೀನ್ ಆಗಿ. ಸೊ ಇನ್ನು ಸ್ವಲ್ಪ ತಳು ಪ್ರಾಕ್ಟೀಸ್ ಮಾಡ್ತೀನಿ ಅಂತ ಮಾಡ್ತಾ ಇದ್ದಾಳೆ ಗಾಡಿ. ನಾ ಸ್ವಲ್ಪ ಹೊತ್ತು ವಾಕ್ ಮಾಡ್ತಾ ಇದ್ದೀನಿ. ಚಿನ್ನು ಸೈಕಲ್ ತಂದಿದ್ದಾಳೆ, ಅವಳು ಸೈಕಲ್ ತುಳ್ದಾಡ್ತಾ ಇದ್ದಾಳೆ. ಚಿ ಸಿರಿ ಅಲ್ಲಿ ಓಡಾಡಿಸ್ತಾ ಇದ್ದಾಳೆ ನೋಡಿ ಗಾಡಿ.
ಹೋಗ್ತಿದ್ದಾಳೆ. ಟರ್ನ್ ಮಾಡ್ಕೋಬೇಕಾದ್ರೆ ನಿಧಾನ ಟರ್ನ್ ಮಾಡ್ಕೊತಾಳೆ. ಸ್ಟ್ರೈಟ್ ಆಗಿದ್ರೆ ನೀಟಾಗಿ ಓಡಿಸ್ತಾಳೆ. ಟರ್ನ್ ಕೂಡ ಅವಳೇ ಮಾಡ್ತಾಳೆ, ಬಟ್ ಸ್ವಲ್ಪ ಸ್ಲೋ. ಭಯ, ಅವಳ ಗಾಡಿ ಓಡಿಸ್ತಿದ್ರೆ ನನಗೆ ಭಯ ಆಗ್ತಾ ಇದೆ. ಅಲ್ಲಿ ಬರ್ತಿದ್ದಾಳೆ ನೋಡಿ. ಚಿನ್ನು ಸೈಕಲ್ ಸುಸ್ತಾಗಿ ಇಟ್ಬಿಟ್ಟು ಸೈಡ್ಗೆ ಅವಳು ಖೋಖೋ ಪ್ರಾಕ್ಟೀಸ್ ಮಾಡ್ತಿದ್ದಾಳೆ. ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ಚಾಕ್ ಪೀಸ್ ಅಂತ ತಂದ್ಬಿಟ್ಟು ಕೋರ್ಟೆಗೆ ಎಳಿ ಎಳಿಯೋದು, ಖೋಖೋ ಆಡೋದು ಒಬ್ಳೆ. ಆ ಮರ ಹಿಡ್ಕೊಂಡು ಪೋಲ್ ಸುತ್ತಾರಲ್ವ, ಅದನ್ನ ಪ್ರಾಕ್ಟೀಸ್ ಮಾಡ್ತಿದ್ದಾಳೆ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕಾನನ್ನು ಕೂಡ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನನ್ನ ಎಲ್ಲ ವೀಡಿಯೋಸ್ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುತ್ತೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.